ಇದ್ದರೆ ಬನ್ನಿ, ನಾವು ಇವತ್ತು ಶ್ರಾವಣ ಮಾಸ ಪ್ರಯುಕ್ತ ಹೊಸ ಹೊಸ ಚೆನ್ನಾಗಿರೋ ಸುಂದರವಾದ ರಂಗೋಲಿಗಳನ್ನು ಕಲಿಯೋಣ ಅಂತ ಸಿಂಪಲ್ ಸಿಂಪಲ್ ರಂಗೋಲಿಗಳನ್ನೇ ಹೇಳ್ಕೊಡ್ತಾ ಇದ್ದೀನಿ. ಹಾಗೆ ನಾಗಪ್ಪನ ಕೆಲವೊಂದಿಷ್ಟು ನಾವು ಸಣ್ಣೂರಿದ್ದಾಗ ಹಾಕ್ತಿದ್ದಿದ್ದು ಆ ಮೆಮೊರೀಸ್ ಕೂಡ ನಾನು ಮತ್ತೆ ರೀಕಾಲ್ ಮಾಡ್ಕೊಳ್ಳೋಣ ಬನ್ನಿ. ಈಗ ಇವತ್ತು ನಾವು ಒಂದು ಫಂಕ್ಷನ್ ಮುಗಿಸ್ಕೊಂಡು ಆಮೇಲೆ ಈಗ ಲೈವ್ ಬರ್ತಾ ಇದ್ದೀವಿ. ಇಲ್ಲಿ ನೋಡಿ, ಮೋಸ್ಟ್ಲಿ ಓಕೆ, ಸ್ಕ್ರೀನ್ ಸೆಟ್ ಆಯಿತು ಅನಿಸುತ್ತೆ ಈಗ. ಹಾಂ, ಬನ್ನಿ ಹೋಗೋಣ. ಒಂದೊಂದಾಗಿ ರಂಗೋಲಿನ ಹಾಕ್ತಾ ಬರ್ತಾನೆ, ನೋಡ್ತಾ ಬನ್ನಿ. And thank you, thanks for watching. And comment ಮಾಡ್ತಾಯಿರಿ ಏನಾದರೂ ಹೊಸದಾಗಿ ಬೇಕಿತ್ತು ಅಂದರೆ. ಇಲ್ಲಿಂದ ಶುರು ಮಾಡ್ಬೋದು ನಾನು. ಹಾಂ, ಇಲ್ಲಿಂದ ಮಾಡ್ಬೋದು. ಓಕೆ ಓಕೆ, not bad. ಇಲ್ಲಿಂದನೂ ಶುರು ಮಾಡ್ಬೋದು, ಮಾಡೋಣ ಹಾಗಾದರೆ. ಓಕೆ, ಬ್ರೈಟ್ನೆಸ್ ಕಡಿಮೆ ಆಗಿತ್ತು, ಈಗ ಮೋಸ್ಟ್ಲಿ ಬ್ರೈಟ್ನೆಸ್ ಜಾಸ್ತಿ ಆಗಿದೆ, ಚೆನ್ನಾಗಿ ಕಾಣ್ತಾ ಇರ್ಬೋದು ಅನ್ಕೊಂತೀನಿ ನಿಮ್ಗೆಲ್ಲರಿಗೂ. ಓಕೆ, ಈಗ ಇನ್ನೂ ಸ್ವಲ್ಪ ಸಾಕಷ್ಟು ಒಳ್ಳೆ ಬ್ರೈಟ್ನೆಸ್ ಒಂದಿಗೆ ಬಂದಿದ್ದೀನಿ. ಇಲ್ಲಿ ನೋಡಿ, ಹೇಗೆಲ್ಲ ಒಂದು ಫಂಕ್ಷನ್ಗೆ ಅಟೆಂಡ್ ಆಗಿ ಮತ್ತು ಸೀದಾ ಇಲ್ಲಿ ಲೈವ್ ಹೋಗೋಣ ಅಂತ ಬಂದಿದ್ದೀನಿ. ಹಾಗಾಗಿ ಫಸ್ಟ್ ಶುರು ಮಾಡೋಣ. ನಾನು ಮೊದಲೇ ಲಾಸ್ಟ್ ಟೈಮ್ ಹೇಳಿದ್ದೆ ಏನಂದರೆ, ಸಿಂಪಲ್ ಸಿಂಪಲ್ ರಂಗೋಲಿ ಹಾಕಿದ್ದು ಅದನ್ನು ಸ್ವತಃ ಹೆಂಗೆ ಎಕ್ಸ್ಟೆಂಡ್ ಮಾಡ್ಬೋದು ಅಂತ ಹೇಳ್ಕೊಡ್ತೀನಿ ಅಂತ ನೆಕ್ಸ್ಟ್ ಟೈಮು. ಅದು ಈ ನೆಕ್ಸ್ಟ್ ಟೈಮ್ ಈಗ ಹೇಳ್ಕೊಡ್ತೀನಿ ಬನ್ನಿ. ಈಗ ನೋಡಿ, ಈಗ ಇದನ್ನು ಸರ್ಕಲ್ ಫಾರ್ಮ್ ಮಾಡೋಣ. I hope ನಿಮ್ಗೆಲ್ಲರಿಗೂ ನನ್ನ ರಂಗೋಲಿ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸಿಂಪಲ್ ಸಿಂಪಲ್ ರಂಗೋಲಿಗಳನ್ನೇ ನಾನು ಹೇಳ್ಕೊಡೋದು.
ಮತ್ತೆ ಯಾರ್ಯಾರು ಜಾಯ್ನ್ ಆಗಿದ್ದೀರಾ ಎಲ್ಲರಿಗೂ ಹಾಯ್, ಹಲೋ, ನಮಸ್ತೆ. ನೀವೆಲ್ಲರೂ ನನ್ನ ರಂಗೋಲಿ ಚಾನಲ್ನ ಇಷ್ಟಪಡ್ತಿರೋದಕ್ಕೆ ಹಾಗೆ ಪ್ರೋತ್ಸಾಹಿಸಿರೋದಕ್ಕೆ ತುಂಬ ತುಂಬ ಧನ್ಯವಾದಗಳು. ಭಾಳಷ್ಟು ಜನ ಕಮೆಂಟ್ ಕೂಡ ಮಾಡಿದ್ದೀರಾ. ಲಾಸ್ಟ್ ಟೈಮ್ ನಾನು ರೆಡಿ ರಂಗೋಲಿ ತೋರಿಸ್ದಾಗ್ಲೂ ಸಹಿತ ಒಳ್ಳೆಯ ರೆಸ್ಪಾನ್ಸ್ ಬಂದಿದೆ. And thank you so much for that. Mostly ವೀಕ್ಷಕರು ನೋಡಿ ಕಮೆಂಟ್ ಮಾಡಿದಾಗ, ಲೈಕ್ ಮಾಡಿದಾಗ ಮೋಸ್ಟ್ಲಿ ನಮಗೆಲ್ಲರಿಗೂ, ನಾನೊಬ್ಳೇ ಅಂತಲ್ಲ, ಯಾರೇ ಯೂಟ್ಯೂಬರ್ ಆದ್ರೂ ಅವ್ರಿಗೆ ಮತ್ತೆ ಮಾಡಲಿಕ್ಕೆ ಹುಮ್ಮಸ್ ಜಾಸ್ತಿ ಬರೋದು ಯಾವಾಗ ಅನ್ಕೊಂತೀನಿ ನಾನು. ಇಲ್ಲ ಅಂದರೆ ಇವು ಯಾರಿಗೂ ಇಷ್ಟ ಆಗ್ತಾ ಇಲ್ವಾ ಅನ್ನೋ ಒಂದು ಇದನ್ನು ಶುರುವಾಗುತ್ತೆ, ಇನ್ಫೀರಿಯಾರಿಟಿ ಶುರು ಆಗುತ್ತೆ. ಅದೇ ಯಾರಾದರೂ ಒಬ್ರು ಕಮೆಂಟ್ ಮಾಡಿ ಚೆನ್ನಾಗಿದೆ, ಚಲೋ ಇದೆ ಅಂತ ಒಂದು ಸಣ್ಣ ವರ್ಡ್ ಹಾಕಿದ್ರು we will be very happy. ಯಾರಿಗೆಲ್ಲ ರಂಗೋಲಿ ಇಷ್ಟ, ರಂಗೋಲಿ ಹಾಕಬೇಕು ಅಂತ ಇಷ್ಟಪಡ್ತಿರ್ತೀರಿ ಅವರೆಲ್ಲರೂ ನನ್ನ ಚಾನಲ್ನ ನೋಡ್ಬೋದು, ಕಲಿಬೋದು, ಹೊಸ ಹೊಸ ರಂಗೋಲಿಗಳನ್ನು ಹಾಕ್ಬೋದು. ಈಗಂತೂ ಫೆಸ್ಟಿವ್ ಸೀಸನ್, ಎಷ್ಟು ಥರ ಹೊಸ ವೆರೈಟಿ ರಂಗೋಲಿ ಹಾಕಿದ್ರು ಅಷ್ಟು ಕಡಿಮೆ. ಹಾಗಾಗಿ ನೀವು ನನ್ನ ರಂಗೋಲಿಗಳನ್ನು ನೋಡಿ ಯಾವುದಾದ್ರೂ ಹೊಸದಾಗಿ ಕಲಿಯೋಕೆ ಇಷ್ಟ ಇದ್ದರೆ ಕಲಿಬಹುದು, ಹಾಕ್ಬೋದು. ಅಕಸ್ಮಾತ್ ನೀವೇನಾದರೂ ನನ್ನ ರಂಗೋಲಿ ನೋಡಿ ಯಾವುದಾದ್ರೂ ಕಾಪಿ ಮಾಡಿ ಹಾಕಿದ್ರಿ ಅಂದರೆ ಖಂಡಿತ ನನಗೆ ಮೆಸೇಜ್ ಮಾಡಿ ತಿಳಿಸಿ. I will be very happy. ಯಾಕಂದರೆ ನಾವು ಮೊದಲು ಹಾಗೆ ಮಾಡ್ತಿದ್ದೆ. ನಾನು ಯೂಟ್ಯೂಬ್ ಚಾನಲ್ ಶುರು ಮಾಡೋಕ್ಕಿಂತ ಮುಂಚೆಗೂ ನಾನು ಹಾಗೆ ಮಾಡ್ತಿದ್ದೆ. ಯಾವ್ದಾದ್ರು ಹೊಸ ರಂಗೋಲಿ ಹಾಕ್ಯಾರ ನೋಡೋಣ ತಡಿ ಅಂತ ಹೇಳಿ ಯೂಟ್ಯೂಬ್ನಾಗ ಹೋಗಿ ನೋಡ್ಬಿಟ್ಟು ಆಮೇಲೆ ಅದ್ರ ತಕ್ಕಂಗೆ ಹಾಕ್ತಾ ಇದ್ದೆ. ಈಗ ನೋಡೋಣ. ಇದನ್ನ ಎಳೆ ತೆಳ್ಳಗೆ ಬೇಕಂದ್ರೆ ತೆಳ್ಳಗೆ ಹಾಕೋದು, ದಪ್ಪಗೆ ಬೇಕಂದ್ರೆ ದಪ್ಪಗೆ ಹಾಕೋದು, ಅದೆಲ್ಲ ಏನಂದ್ರೆ ನಾವು ಹಾಕ್ತಾ ಹಾಕ್ತಾ ಗೊತ್ತಾಗ್ತಾ ಶುರುವಾಗುತ್ತೆ. ನಮಗದು ರಂಗೋಲಿ ಎಷ್ಟು ತಗೊಂತೀವಿ, ಎಷ್ಟು ಬಿಡ್ತೀವಿ, ಆ ಕೈಯಲ್ಲಿ ಎಷ್ಟು ಅಳತೆ ಇರುತ್ತೆ ಅನ್ನೋದು ಅವಾಗೇ ಆಗುತ್ತೆ. ಆದ್ರೆ ನನ್ಗೇನಂದ್ರೆ ಬಹಳ ತೆಳ್ಳಗೆ ಹಾಕೋಕೆ ಬರಲ್ಲ. ಒಬ್ಬೊಬ್ರದ್ದು ಒಂದೊಂದು ಸ್ಪೆಷಾಲಿಟಿ ಇರುತ್ತೆ. ಭಾಳ ತೆಳ್ಳಗೆ ಹಾಕ್ತಾರೆ ಒಬ್ಬೊಬ್ರು, ಹಿಂಗೆ ಹಾಕಿದ್ರೆ ಒಂದೊಂದು ದೊಡ್ಡ ಲೈನ್ ಇಷ್ಟು ಚೆನ್ನಾಗಿ ಬರ್ತಿರುತ್ತೆ, ಹಂಗೆ ಹಾಕ್ತಿರ್ತಾರೆ. ಎಲ್ಲರದು ಅವ್ರದ್ದೇ ಅದು ಒಂದೊಂದು ಹೊಸ ವೆರೈಟಿ ರೂಢಿ ಇರ್ತದೆ. ಒಬ್ರಿಗೆ ಈ ಕಡ್ಡಿ ರಂಗೋಲಿ ಅಂತಾರಲ್ಲ, ಅದನ್ನ ಹಾಕೋದ್ರಲ್ಲಿ ಬಹಳ ಫೇಮಸ್ ಇರ್ತಾರೆ. ಇನ್ನೊಂದಿಷ್ಟು ಜನ ಈ ಚಿಕ್ಕಿ ರಂಗೋಲಿ ಹಾಕೋದ್ರಲ್ಲಿ ಇರ್ತಾರೆ. ಇನ್ನು ಕೆಲವು ಜನ, ಓ ಸಖತ್ತ ಗಾಳಿ ಬರ್ತಾ ಇದೆ, 2 ನಿಮಿಷ ನಾನು ಬಾಗಿಲು ಮುಚ್ಚುತ್ತೇನೆ.
ಏನಂದ್ರೆ ನಮ್ಮ ಧಾರವಾಡದಲ್ಲಿ ಎಷ್ಟು ದಿನ ಆದ್ಮೇಲೆ ಬಿಸಿಲು ಬರ್ತಾ ಐತೆ. ನಿಮ್ಮಲ್ಲಿ ಹೇಗಿದೆ ನೋಡಿ, ಹೇಗೆ ಅನಿಸ್ತು? ಸಿಂಪಲ್ 3x3 ಚಿಕ್ಕಿ ರಂಗೋಲಿ, ಅದನ್ನೇ ಎಷ್ಟು ಚೆನ್ನಾಗಿ ಇದು ಮಾಡ್ಬೋದು. ನಾನು ಹೇಳಿದ್ನಲ್ಲ ಲಾಸ್ಟ್ ಟೈಮು, ಎಕ್ಸ್ಟೆನ್ಷನ್ ಮಾಡ್ಬೇಕಾದ್ರೆ ಏನೇನು ಮಾಡ್ಕೋಬೋದು ಅಂತ. ಇಲ್ಲ ನೋಡಿ, ನಾನು ಈ ಕಡ್ಡಿ ರಂಗೋಲಿ ಅದನ್ನ ಹಾಕಿದೆ, ಸಂಸ್ಕಾರ ಭಾರತಿ ರಂಗೋಲಿ ಒಳಗೆ ಹಿಂಗೆ ಹಾಕ್ತದಲ್ಲ ಅದನ್ನ ಹಾಕಿದೆ. ಈ ಥರ ಡಾಟ್ಸ್ ಇಟ್ಟೆ. ಸಿಂಪಲ್ ಸಿಂಪಲ್ ಈ ಥರನ ಹಾಕ್ತಾ ಹೋದ್ರೂ ಸಹಿತ ನಾವು ಎಕ್ಸ್ಟೆಂಡ್ ಮಾಡ್ತಾ ಹೋಗ್ಬೋದು. ಈಗ ನೋಡೋಣ ಇಲ್ಲಿ. ನೋಡಿ, ಈಗ ಈ ರೀತಿ ಸಿಂಪಲ್ ಹಾಕಿದ್ಮೇಲೆ ಈ ರೀತಿ ಎಳೆಗಳನ್ನು ತಗೊಳ್ಳೋದಾಗ ಅಡ್ಡ ಉದ್ದ ತಗೊಂಡಾಗ ಇವು ಸರಿಗೆ ಬರಬೇಕು ಅದೊಂದೇ ದೊಡ್ಡ ಪ್ರಾಬ್ಲಮ್ ಇದರಲ್ಲಿ. ಇಲ್ಲಿ ನೋಡಿ, ನಂದು ಇದು ದಪ್ಪ ಆಯ್ತು, ಇದು ಕೆಳಗಡೆ ಬಂದು. ಈಗ ಹಂಗೆ ಮಾಡುವಂತ ಹುಷಾರಾಗಿ ಮಾಡಿದ್ರೆ ನಾವು ಕೈ ಆ್ಯಂಗಲ್ ಎಲ್ಲಿ ಹಿಡಿತೀವಿ ಅಂತ ನೀಟಾಗಿ ಗೊತ್ತಾಗ್ಬಿಟ್ರೆ ಅದು ಕರೆಕ್ಟ್ ಆಗ್ತೈತಿ. ಇಲ್ಲ ಅಂದ್ರೆ ಇದೇ ಫಜೀತಿ ಬರೋದು.
ಇದು ಕಡ್ಡಿ ರಂಗೋಲಿ ಅಂತ. ಈ ರೀತಿ ಹಾಕೋದ್ರಲ್ಲಿ ಬಹಳಷ್ಟು ಜನ ನಿಪುಣರಿದ್ದಾರೆ, ಅದ್ರಂತೂ ಬಹಳ ಚೆನ್ನಾಗಿ ಹಾಕ್ತಾರೆ. ಈ ಥರ ಯಾವ ರಂಗೋಲಿ ಹಾಕಕ್ಕೆ ಇಷ್ಟಪಡ್ತೀರಿ ಆ ಥರ ಅದೇನಾದ್ರೂ ನಿಮ್ಗೆ ಮತ್ತೆ ಇದರಲ್ಲಿ ಹೊಸ ಹೊಸ ವೆರೈಟೀಸ್ ಬೇಕಿತ್ತು ಅಂದರೆ ಹೇಳ್ರಿ, ನಾನು ಹಾಕ್ತೀನಿ. ಇದ್ರಲ್ಲಿ ನಾವು ಎಕ್ಸ್ಟೆನ್ಷನ್ ಮಾಡ್ತಾ ಹೋಗ್ತೀವಿ ಅಂತ ಹೇಳಿದ್ನಲ್ಲ, ಅದು ಈ ರೀತಿ ಮಾಡ್ತೀವಿ ನೋಡ್ರಿ. ಈಗ ಈ ಕಾರ್ನರ್ ಬಂದಿದೆಯಲ್ಲ, ಇದರಲ್ಲಿ ಒಂದು ಚಿಕ್ಕಿ ಇಟ್ಟು ಈಗ ಇದಕ್ಕೆ ಸಿಂಪಲ್ 3 ಪೆಟಲ್ಸ್ ಹಾಕೋದು. ಈ ರೀತಿ ಸಿಂಪಲ್ ಆಗಿ ಈ ರೀತಿ 3 ಪೆಟಲ್ಸ್ ಹಾಕಿದ್ರೆ ಈಗ ನೋಡಿ ಆವಾಗಿನ್ಗಿಂತ ಡಿಸೈನ್ಗೂ ಈಗ ಡಿಸೈನ್ಗೂ ಎಷ್ಟು ಡಿಫ್ರೆಂಟ್ ಆಯಿತು. ರಂಗೋಲಿ ಅದ್ರ ಇದನ್ನೇ ಚೆನ್ನಾಗಿ ಚೇಂಜ್ ಆಗಿಬಿಡುತ್ತೆ. ಇದ್ರ ಜೊತೆ ಸ್ವಲ್ಪ ಸ್ವಲ್ಪ ಕಲರ್ಸ್ ಹಾಕ್ತಾ ಹೋದ್ರಂತೂ ಇನ್ನೂ ಚೆನ್ನಾಗಿ ಆಗ್ತೈತಿ. ನಿಮ್ಗೆ ಅನ್ಸ್ಬೋದು ಕಲರ್ ರಂಗೋಲಿ ಹಾಕೊಂಡ್ ಕೂತ್ರೆ ಭಾಳ ಬೇಸರ ಆಗುತ್ತಪ್ಪ, ಯಾಕಂದ್ರೆ ಎಲ್ಲ ಮೊದಲು ರಂಗೋಲಿ ಹಾಕ್ಬೇಕು, ಅದಾದ್ಮೇಲೆ ಎಲ್ಲದಕ್ಕೂ ಕಲರ್ ಫಿಲ್ ಮಾಡ್ಕೊಂಡು ಕೂತ್ಕೋಬೇಕು, ಅವಾಗ ಹೆಂಗ್ ಮಾಡ್ಬೇಕಪ್ಪ ಅನ್ಸ್ತದಲ್ಲ. ಅದಕ್ಕೊಂದು ಒಳ್ಳೆ ಸೊಲ್ಯೂಷನ್ ಅಂದ್ರೆ ಕಲರ್ ರಂಗೋಲಿ ಹಾಕ್ದಂಗೂ ಇರ್ಬೇಕು, ನಮ್ಗೆ ಟೈಮು ಮಿನಿಮಲ್ ಆಗಿ ಯೂಸ್ ಆಗಿರ್ಬೇಕು ಅಂತಂದ್ರೆ ಬೆಸ್ಟ್ ಮೆಥಡ್ ಅಂದ್ರೆ ಈಗ ಈ ಮಿಡಲ್ ನಾನು ಅವಾಗಲೇ ಹಾಕಿದ್ನಲ್ಲ, ಅದರಲ್ಲೇ ನಾನು ನಿಮ್ಗೆ ಹಾಕಿ ತೋರಿಸ್ತೇನೆ. ಈಗ ಈ ರೀತಿ ಹಿಂಗ ಹಾಕೋಕ್ ಬಂದ್ರೆ ಸರಿ ಹೋಯ್ತು, ಇಲ್ಲ ಅಂದ್ರೆ ನೀವು ಹಿಂಗ್ ಹಿಡಿದಿರ್ತಿರಲ್ಲ, ಹಿಂಗ ಹಾಕಿ ಅದನ್ನ 2 ಸರಿ ಹಾಕಿದ್ರೆ ದಪ್ಪ ತಾನಾಗೆ ಬರುತ್ತೆ. ಆ ರೀತಿಯಾರ ಮಾಡ್ಬೋದು, ಇಲ್ಲ ಅಂದ್ರೆ ಹಿಂಗ. ಇಲ್ಲಿ ನೋಡಿ, ಇದನ್ನ ನೀವೀಗ ಫಿಲ್ ಮಾಡ್ಕೊಂತ ಕೂತ್ಕೊಂಡ್ರೆ ಟೈಮ್ ಆಗ್ತಿತ್ತು. ಅದರ ಬದಲು ಜಸ್ಟ್ ಡಾಟ್ಸ್ ಇಟ್ರೆ ಅದ್ರ ಮೇಲೆ ಈ ರೀತಿ ಪ್ರೆಸ್ ಮಾಡಿ. ಈಗ ಇದ್ರ ಮೇಲೆ ಸಣ್ಣದಾಗಿ ಅಪೋಸಿಟ್ ಕಲರ್, ನೀವು ಡಬಲ್ ಕಲರ್ ಯಾವಾಗಲೂ ಯೂಸ್ ಮಾಡ್ತಿರಲ್ಲ, ಅವಾಗ ಅಪೋಸಿಟ್ ಕಲರ್ಸ್ ಯೂಸ್ ಮಾಡಿ, Contrast colours, same matching colours ಆಗುವಂಥವು ಆ ಥರ ಯೂಸ್ ಮಾಡಿರಿ. ಪಿಂಕ್ ಯೂಸ್ ಮಾಡಿದ್ರೆ ಈ ಥರ ಡಾರ್ಕ್ ಯೂಸ್ ಮಾಡಿ, ಈ ಥರ ಗ್ರೀನ್ ಯೂಸ್ ಮಾಡಿದ್ರೆ ಇಲ್ಲಕಂದ್ರೆ ಪರ್ಪಲ್ ಅಥವಾ ಒಂದು ಸ್ವಲ್ಪ ಲೈಟ್ ಬ್ಲೂ ಕಲರ್ ಆ ಥರ ಯೂಸ್ ಮಾಡಿ. ಹಿಂಗೆ ಸ್ವಲ್ಪ ಮ್ಯಾಚಿಂಗ್ ಮ್ಯಾಚಿಂಗ್ ಕಲರ್ಸ್ನ ಯೂಸ್ ಮಾಡ್ತಾ ಹೋಗ್ರಿ, ಅವಾಗ ಇನ್ನೂ ಚೆನ್ನಾಗಿ ಕಾಣುತ್ತೆ.
ಇಲ್ಲಿ ನೋಡಿ, ನಾನು ಎಲ್ಲ ಬಟ್ಟೆಗಳಿಂದ ಮಾಡಿಲ್ಲ, ಜಸ್ಟ್ ಒಂದೊಂದೇ ಇದರಲ್ಲೇ ಹಾಕ್ತಾ ಹೋಗಿದ್ದೀನಿ. ಯಾಕಂದ್ರೆ ಇಲ್ಲಿ ಇಷ್ಟು ದೊಡ್ಡದಿದೆಲ್ಲ, ಇಲ್ಲಿ ನಾನು ಸಣ್ಣದು ಮಾಡ್ಬೇಕಾಗಿದೆ, ಅದಕ್ಕೆ ನಾನು ಸ್ವಲ್ಪ ರಂಗೋಲಿ ಹಾಕಿದ್ದೀನಿ. ಆಮೇಲೆ ಇಲ್ಲಿ ನೋಡಿ, ನೀವು ಇದ್ರ ಮೇಲೆ ಹಿಂಗ ಫ್ಲಾಟ್ ಆದ್ರೂ ಮಾಡ್ಬೋದು, ಇಲ್ಲಾಂದ್ರೆ ಹಾಗೇನೆ ಎಂಬೋಸ್ ಟೈಪ್ ಆ ಥರ ಏನಾದ್ರು ಬಿಡ್ಬೋದು. ನೋಡಿ, ಆವಾಗಲೇ ಡಿಸೈನಿಗೂ ಈ ಡಿಸೈನಿಗೂ ಎಷ್ಟು ಡಿಫ್ರೆಂಟ್ ಆಯ್ತು. ಅವಾಗಿಕ್ಕಿಂತ ಇದು ಕಲರ್ಫುಲ್ ಆಗ್ತೈತಿ, ಬಹಳ ಅಟ್ರಾಕ್ಟಿವ್ ಕಾಣ್ತಾ ಇದೆಯಲ್ಲ. ಆದ್ರೆ ನಾನು ಆ ರಂಗೋಲಿಯನ್ನು, ಕಲರ್ ರಂಗೋಲಿ ಹಾಕ್ಲಿಕ್ಕೆ ನಾನು ಬಹಳ ಟೈಮ್ ತಗೊಳ್ಳಿಲ್ಲ. ಆ ರೀತಿ ನಿಮ್ಗೆ ಇನ್ನೂ ಒಳ್ಳೇದಾಗ್ತೈತಿ. ಈಗ ಇದಕ್ಕೆ ನೋಡೋಣ ಬನ್ನಿ. ಇದಕ್ಕೀಗ ಪಿಂಕ್ ಅಂಡ್ ಪರ್ಪಲ್ ಬ್ಲೂನ ಹಾಕೋಣಂತ. ಪಿಂಕ್ನ ಇವು ಪೆಟಲ್ಸ್ ಇದಾವಲ್ಲ, ಇವ್ನ ತುಂಬ್ತೇನೆ ನಾನು. ಸ್ಮಾಲ್ ಸ್ಮಾಲ್ ಪೆಟಲ್ಸ್ ಅದಾವು, ನಿಮ್ಗೆ ತುಂಬಕ್ಕೆ ಟೈಮ್ ಆಗಲ್ಲ. ನಿಮ್ಗೆ ಏನಾದರೂ ಮತ್ತೆ ನಿಮ್ಗೆ ಹೊಸ ಥರ ಏನಾದ್ರು ಕಲಿಬೇಕನ್ಸ್ತಿತ್ತಂದ್ರೆ ಕೇಳ್ರಿ. ಆಮೇಲೆ ಲಾಸ್ಟ್ ಟೈಮ್ ನಾ ಹೇಳಿದ್ನಲ್ಲ ರೆಡಿ ರಂಗೋಲಿ ಸಿಗ್ತಾವ ಅಂತ ಹೇಳಿ, ಅವೇನಾದ್ರೂ ಬೇಕಿತ್ತಂದ್ರೆ ಕಮೆಂಟ್ ಮಾಡಿ, ಆರ್ಡರ್ ಕೊಡ್ಬೋದು. ರೆಡಿ ರಂಗೋಲಿ ಅಂತ ಹೇಳಿ ಮೆಸೇಜ್ ಹಾಕಿ, ನಾ ನಿಮಗೆ ಯಾವ್ಯಾವ ರೆಡಿ ರಂಗೋಲಿ ಸಿಗ್ತದೆ ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿಯನ್ನ ಕೊಡ್ತೇನೆ. ಇಲ್ಲ ನಾ ಹೇಳಿಲ್ಲ ಕಾಂಟ್ರಾಸ್ಟ್ ಕಲರ್ಸ್ ಹಾಕಿದಾಗ ಎಷ್ಟು ಚೆನ್ನಾಗಿ ಕಾಣ್ತಾವಂತ. ಇಲ್ಲಿ ನೋಡಿ, ನಾನು ಏನ್ ಮಾಡಿದೀನಿ ಅಂದ್ರೆ ಇಲ್ಲಿ ಲೈಟ್ ಪಿಂಕ್ ಕಲರ್ ತಗೊಂಡಿನಿ, ಇಲ್ಲಿ ಡಾರ್ಕ್ ಪಿಂಕ್ ಕಲರ್ ತಗೊಂಡಿನಿ. ಕಲರ್ ಕಾಂಬಿನೇಷನ್ ಚೆನ್ನಾಗಾಗ್ಲಿ ಅನ್ನೋದಕ್ಕೆ. ಈಗ ಹೆಂಗ್ ಕಾಣಿಸ್ತಾ ಇದೆ ಇದು. ಆಮೇಲೆ ಈ ದೊಡ್ಡ ಬಾಕ್ಸ್ನಲ್ಲಿ ಸ್ವಲ್ಪ ಸ್ವಲ್ಪ ಹಾಕ್ತಾ ಹೋಗ್ತೇನೆ, ಅಂದ್ರೆ ನಮ್ಮ ಕಲರ್ ಚೆನ್ನಾಗಿ ಹೇಗೆ ಕಾಣಿಸ್ತಾ ಇದೆ. ಈ ಕಾಂಟ್ರಾಸ್ಟ್ ಕಲರ್ ಕೂಡ ಮಾಡಿದೆ, ಹೇಗೆ ಅನಿಸ್ತಾ ಇದೆ ನೋಡಿ, ಕಮೆಂಟಲ್ಲಿ ತಿಳಿಸಿ ಹೇಗೆ ಚೆನ್ನಾಗಿದ್ರೆ ಏನಂತ. It will be very happy for me, happy moment for me. ಮತ್ತೆ ಮತ್ತೆ ಇನ್ನೊಂದು ಹಾಕ್ತಾ ಹೋಗೋಣ ಅಂತ ಬನ್ನಿ.
ಇವನ್ನ ಪಿಂಟ್ರೆಸ್ಟಲ್ಲಿ ಕೂಡ ನನ್ನ ರಂಗೋಲಿಗಳು ಇರ್ತಾವು, ಅಲ್ಲಿ ಬೇಕಾದ್ರೆ ಚೆಕ್ ಮಾಡ್ಬೋದು. ವರದಾಸ್ ರಂಗೋಲಿ ಅಂತ ಸಿಗ್ತದೆ, ರಂಗೋಲೀಸ್ ಬೈ ವರದಾ ಅಂತ, ಸಾರಿ, ರಂಗೋಲೀಸ್ ಬೈ ವರದಾ ಅಂತ ಸಿಗುತ್ತೆ. ನೋಡೋಣ ಬನ್ನಿ. ನಿಮ್ಗೆ ಈ ಚಿಕ್ಕಿ ಕಾಣಬಾರ್ದು ಅಂತಂದ್ರೆ ಚಿಕ್ಕ ಚಿಕ್ಕದಾಗಿ ಇಟ್ಕೊಳ್ಳಿ, ಆಗ ಈ ಚಿಕ್ಕಿ ಕಾಣಲ್ಲ. ಇಲ್ಲ ಅಂತಂದ್ರೆ ಆ ರಂಗೋಲಿ ಹಾಕದಲ್ಲಿ ಅದು ಲೈನ್ಸ್ ಬಂದ್ಬಿಡುತ್ತೆ, ಏನು ಪ್ರಾಬ್ಲಮ್ ಇಲ್ಲ, ನಾನು ಪರ್ಫೆಕ್ಟಾಗಿ ಎಳೆಯ ಅದೇ ಎಳೆತಿ ಹಾಕ್ತೀನಿ ಅಂತಂದ್ರೆ ಒಂದು ಸ್ವಲ್ಪ ದೊಡ್ಡ ಇಟ್ಕೊಂಡ್ರು ಚಿಂತೆ ಇಲ್ಲ. ನಾನು ಹಾಕೋದು free hand rangoli, ready rangoli, mixed rangoli ಎಲ್ಲನೂ ಮಾಡಿ ಹಾಕ್ತೇನೆ. ಹೀಗೆ ಅಂತ ಇಲ್ಲ, ಚಿಕ್ಕಿ ರಂಗೋಲಿ ಹಾಕ್ತೀನಿ, ಫ್ರೀ ಹ್ಯಾಂಡ್ ರಂಗೋಲಿ ಹಾಕ್ತೀನಿ, ಗಂಟು ರಂಗೋಲಿ ಹಾಕ್ತೀನಿ, ಪೋಸ್ಟ್ ರಂಗೋಲಿ ಹಾಕೋಕೆ ಬರುತ್ತೆ, ಎಲ್ಲ ಥರ ರಂಗೋಲಿನೂ ಹಾಕೋಕೆ ಬರುತ್ತೆ ನನಗೆ. ಹಾಗಾಗಿ ನಾನು ಆಲ್ಮೋಸ್ಟ್ ಎಲ್ಲ ಥರ ವೆರೈಟಿ ಹಾಕ್ತಾನೆ ಇರ್ತೀನಿ. ಸಾಕಷ್ಟು ಹಾಕೋದಂದರೆ ಫ್ರೀ ಹ್ಯಾಂಡ್ ರಂಗೋಲಿ ನನಗದು ಬಹಳ ಇಷ್ಟ. ನಿಮಗೂ ಎಲ್ಲರಿಗೂ ಇಷ್ಟ ಆಗಿತ್ತು ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ. ಈಗ ರಂಗೋಲಿನ ಎಕ್ಸ್ಟೆಂಡ್ ಮಾಡೋದು ಹೇಗೆ ಅಂತ ಹೇಳಿದ್ನಲ್ಲ, ಅದರಲ್ಲಿ ಇದು ಒಂದು ಈ ರೀತಿ ದೀಪದ ಕುಡಿ ಬರೋ ಹಾಗೆ ಈ ರೀತಿ ಹಾಕೋದು.
ಇಲ್ಲಿ ಮಿಡಲ್ನಲ್ಲಿ ಒಂದು ಫ್ಲವರ್ ಹಾಕ್ತೀನಿ. ಒಂದು ಸ್ವಲ್ಪ ಬಿಗ್ ಫ್ಲವರ್ ಮಾಡ್ತಾ ಇದ್ದೀನಿ, ಬೇಕಂದ್ರೆ ಸ್ಪೇಸ್ ಚೆನ್ನಾಗಿದೆ ಇರೋದ್ರಿಂದ. ಇಲ್ಲಿ ನಾವು ಸಣ್ಣವ್ರಿದ್ದಾಗ ಫಿಂಗರ್ ರಂಗೋಲಿ ಅಂತ ಕರ್ತಿದ್ವಿ, ಆ ಫಿಂಗರ್ ರಂಗೋಲಿ ಡಿಸೈನ್ಸ್ನ ನಾನು ಇಲ್ಲಿ ಹಾಕಕ್ಕೆ ಇಷ್ಟಪಡ್ತೀನಿ.
ನಮ್ಮ ರೋಡ್ ಹಿಡ್ಕೊಂಡು ಹೋಗ್ಬಾರ್ದು ಮಾರಾಯ, ದೊಡ್ಡ ಜಾಗ ನೀನು. ಈ ಕಡೆ ಒಳಗೆ ಹೋದ್ರೆ ಸಿಟಿ ಅಂದ್ರೆ ಬಂದಾಕತಿ.
ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಇಷ್ಟು ಸಿಂಪಲ್ ಬಿಡ್ಲೈತೆ, ಇದನ್ನು ಜಸ್ಟ್
ಇಲ್ಲಿ KCC bank ಮುಂದನ ನಾವು 2-2 ಕೆಜಿ ಸಿಹಿ ಕಸ್ಕೊಂಡ್ ಹೋಗ್ತಿರ್ತೀವಲ್ಲ.
ಇವತ್ತು ಸಂಡೇ ಅಲ್ರಿ.
ಇದ್ದು ಅಲ್ಲ, ಮಧ್ಯಾಹ್ನ ಮನೆ ಅಲ್ಲಿಂದ ಬಂದ ರಂಗೋಲಿ ಅವೆಲ್ಲ ಹಚ್ಕೊಂಡ್ರ.
ಮಧ್ಯಾಹ್ನ ಅಲ್ರಿ, ಮಧ್ಯಾಹ್ನ ಬಂದ್ ಮಾಡ್ಬಿಡ್ತೀವಲ್ಲ.
ಒಬ್ರು ರೀ.
ನಮ್ಮ ಊರು ರೋಡ್ ಹಿಡ್ಕೊಂಡು ಹೋಗ್ರಿ. ಇಲ್ಲಿಂದ ಆ ದುರ್ಗೆ ಟ್ಯಾಂಕ್ ಹೋಗು, ದುರ್ಗೆ ಟ್ಯಾಂಕ್ ಏನಾರ ಪಕ್ಕದಲ್ಲಿ ನಮ್ಮ ಇರೋ
ಈಗ
ಹಾ, ಹಂಗೆ ಹೇಳ್ತಾ ನೋಡ್ಕೊಂಡು ಹೋಗ. ಅದಕ್ಕೆ ಎರಡು ಕಡೆ ಕರೆಕ್ಟ್ ನೋಡ್ಕೊಂಡು ಹೋಗ.
ಹೇಗೆ ಕಾಣಿಸ್ತಾ ಇದೆ ಈಗ. ಇದ್ರ ಜೊತೆ ಮತ್ತೆ ಹೊಸ ಡಿಸೈನ್ ಮಾಡೋದು ಅಂತಂದರೆ ಆಗಲೇ ಹೇಳಿದ್ನಲ್ಲ, ಈ ರೀತಿ ಡಾಟ್ಸ್ ಡಾಟ್ಸ್ ಕೊಡ್ತಾನು ನಾವು ಕಲರ್ ರಂಗೋಲಿನ ಮಾಡ್ತಾ ಹೋಗ್ಬೋದು. ಗ್ರೀನ್ ಜೊತೆ ಎಲ್ಲೋ ಒಳ್ಳೆ ಕಾಂಬಿನೇಷನ್ ಆಗ್ತೈತಿ, ಹಾಗಾಗಿ ನಾನು ಗ್ರೀನ್ ಎಲ್ಲೋ ತೊಗೊಂಡಿದ್ದೀನಿ. ಈ ಗ್ಯಾಪ್ಸ್ನ ನಾನು ಫಿಲ್ ಮಾಡ್ತಾ ಬರ್ತಾ ಇದ್ದೀನಿ. ಮತ್ತೆ ಯಾರ್ಯಾರು ಲೈವ್ ಬಂದಿದ್ದೀರಿ? ಹಾಯ್, ನಮಸ್ತೆ ಎಲ್ಲರಿಗೂ. ಹೇಗೆ ಅನಿಸ್ತಾ ಇದೆ ನನ್ನ ರಂಗೋಲಿ? ಇದೆಲ್ಲ ಇಷ್ಟ ಆಗಿತ್ತು ಅಂತಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ನೀವು ಯಾರು ಆ್ಯಕ್ಚುಲಿ ಎಷ್ಟೊಂದು ಜನ ಲೈಕ್ ಕೊಡ್ತಾರೆ, ಬಟ್ ಕಮೆಂಟ್ಸ್ ಬಹಳ ಕಡಿಮೆ ಇರ್ತದೆ. ದಯವಿಟ್ಟು ಏನಾದರೂ ಕಮೆಂಟ್ ಮಾಡಿ, ಸೂಪರ್, ಚೆನ್ನಾಗಿದೆ ಅಥವಾ ಚೆನ್ನಾಗಿಲ್ಲ, ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ಸ್ ಬೇಕು, ಏನೇ ಇದ್ರೂ ಮುಕ್ತವಾಗಿ ಹಂಚಿಕೊಳ್ಳಿ. And thanks you for watching.
I hope design ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಈ ರಂಗೋಲಿ ಇದೆ ಬೆಸ್ಟ್ ಮೆಥಡ್. ಅಕಸ್ಮಾತ್ ಏನಾದ್ರು ಪ್ರಾಬ್ಲಮ್ ಅಂದ್ರೆ ಮತ್ತೊಂದು ಸ್ವಲ್ಪ ರಂಗೋಲಿ ಹಾಕಿ ನೀವು ನೀಟಾಗಿ ಮಾಡ್ಬಿಡ್ಬೋದು. ನೋಡಿ ಹೇಗಾಯ್ತಲ್ಲ, ಹೇಗೆ ಕಾಣಿಸ್ತಾ ಇದೆ ನನ್ನ ರಂಗೋಲಿಗಳು? ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಕಮೆಂಟ್ ಮೂಲಕ ತಿಳಿಸಿ. ನೀವು ಈ ಥರ ಡಾಟ್ಸ್ ಮೂಲಕನೇ ಒಂದು ಚೆನ್ನಾಗಿರೋ ರಂಗೋಲಿ ಕೂಡ ಹಾಕ್ಬೋದು ಗೊತ್ತಾ. ನೆಕ್ಸ್ಟ್ ಲೈವ್ ಬಂದಾಗ ಅದೇ ಮಾಡ್ತೀನಿ, ಡಾಟ್ ರಂಗೋಲಿಗಳನ್ನ ಹಾಕ್ತೀನಿ. ಬರೀ ಡಾಟ್ಸ್ ಮೂಲಕನೇ ನೀವು ಹೊಸ ಹೊಸ ಪ್ಯಾಟರ್ನ್ಸ್ ಹಾಕ್ಬೋದು, ಯಾವ ಥರ ಡಿಸೈನ್ಸ್ ಹಾಕ್ಬೋದು, ಸಾಕಷ್ಟು ಡಿಸೈನ್ಸ್ ಹಾಕ್ಬೋದು ಇದರಲ್ಲಿ. ಲಾಸ್ಟ್ ಟೈಮ್ ರಂಗೋಲಿ ಹಾಕಿದಾಗ ಬಹಳ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿತ್ತು. ಇದು ಕೂಡ ಆಲ್ಮೋಸ್ಟ್ ನಾ ಬಿಗಿನರ್ಸ್ಗೋಸ್ಕರನೇ ರಂಗೋಲಿ ಹಾಕ್ತಾ ಇದ್ದೀನಿ. ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಈ ರಂಗೋಲಿ ಆಕ್ಚುಲಿ ಬಹಳ ಒಳ್ಳೆ ಥೆರಪಿ. ನಾವಿದು ಹಾಕಿದಾಗ ಹಾಕ್ತಾ ಇರ್ತೀವಲ್ಲ, ಎಷ್ಟು ಕ್ರಿಯೇಟಿವ್ ಆಗಿ ಯೋಚನೆ ಮಾಡ್ತೀವಿ, ನಮ್ಮ ತಲೆ ಎಷ್ಟು ಚೆನ್ನಾಗಿ ಇದು ಹೇಗೆ ಹಾಕ್ಬೇಕು, ಏನ್ ಮಾಡ್ಬೇಕು, ಪ್ಯಾಟರ್ನ್ ಸರಿ ಬರಬೇಕು, ಒಂಥರ ಬ್ರೈನ್ ಜಿಮ್ ಆದಂಗೆ ಆಗ್ತದೆ. ಹಂಗಾಗಿನೇ ಮೋಸ್ಟ್ಲಿ ನಮ್ಮ ಭಾರತದಲ್ಲಿ ಅಂಗಳದಲ್ಲಿ ದಿನ ಪ್ರತಿದಿನ ರಂಗೋಲಿ ಹಾಕೋಕ ಇದು ಮಾಡಿದ್ರು. ಹಾಗೆ ನಾವು ಹಿಂಗ ತುದಿಗಾಲಲ್ಲಿ ಕೂತ್ಕೊಂಡು ಹಿಂಗ್ ರಂಗೋಲಿ ಹಾಕ್ತಿವಲ್ಲ, ಆವಾಗ ನಮ್ಮ ಹೊಟ್ಟೆಗೆ ಪ್ರೆಷರ್ ಬಿದ್ದು ಮುಂಜಾನೆ ಕಾನ್ಸ್ಟಿಪೇಷನ್ ಅನ್ನೋದು ಮೋಸ್ಟ್ಲಿ ಮ್ಯಾಕ್ಸಿಮಮ್ ಜನಕ್ಕೆ ಮುಂಚೆ ಬರ್ತಾ ಇರಲಿಲ್ಲ ಅನ್ಸುತ್ತೆ. ಯಾಕಂದ್ರೆ ಆ ಥರ ಪೊಸಿಷನ್ ಅಲ್ಲಿ ಕೂತ್ಕೊಂಡು ಮೊದ್ಲು ಕಸ ಬಳ್ದು ಆಮೇಲೆ ರಂಗೋಲಿ ಹಾಕೋದ್ರಲ್ಲಿ ಅವ್ರದ್ದು ಆಲ್ಮೋಸ್ಟ್ ಜಿಮ್ ವರ್ಕೌಟ್ ಅಲ್ಲೇ ಆಗ್ಬಿಡ್ತಿತ್ತು ಅನ್ಸುತ್ತೆ. ಈಗ ಈ ರೀತಿ ಹಾಕಿದ್ಮೇಲೆ ಇದನ್ನ ಮುಂದೆ ಈಗ ಎಕ್ಸ್ಟೆಂಡ್ ಮಾಡ್ಲಿಕ್ಕೆ ಇನ್ನೂ ಸಾಕಷ್ಟು ವೆರೈಟೀಸ್ ಸಿಗ್ತದೆ ನಿಮ್ಗೆ. ಈಗ ಇಲ್ಲಿ ನಾನು ಅದಕ್ಕಿಂತ ಸಣ್ಣದ್ ಹಾಕ್ತಾ ಇದ್ದೀನಿ. ಈಗ ನಾನು ಫಸ್ಟ್ ಹಾಕಿದ್ರಲ್ಲಿ ಡಾಟ್ಸ್ ಎಷ್ಟು ದೊಡ್ಡದಿಟ್ಟಿದ್ದೆ ನೋಡಿ, ಈಗ ಒಂದ್ ಸ್ವಲ್ಪ ಸಣ್ಣ ತಗೊಂತಾ ಇದ್ದೀನಿ.
ಆಮೇಲೆ ಅದಕ್ಕಿಂತ ಈಗ ಇನ್ನೂ ಸ್ವಲ್ಪ ಸಣ್ಣ. ಈಗ ಇಲ್ಲಿ ಹಾಕಿದ್ಮೇಲೆ ಇದಕ್ಕೆ ಈಗ ಮತ್ತೆ ಇದನ್ನ ನಿಮ್ಗೆ ಎಕ್ಸ್ಟೆಂಡ್ ಮಾಡಿಸ್ಬೇಕು, ಇದಕ್ಕಿಂತ ಇನ್ನೂ ಸ್ವಲ್ಪ ದೊಡ್ಡದು ಮಾಡಬೇಕು ಅನಿಸಿದ್ರೆ ಇಲ್ಲ ನೋಡಿ, ಇದರಲ್ಲಿ ಹಿಂಗೆ ಈ ರೀತಿ ಎಳೆ ತಗೊಂಡು ಹೋಗ್ಬೇಕು.
ಇಲ್ಲಿ ನೋಡಿ, ಸಿಂಪಲ್ ಸಿಂಪಲ್ ಡಿಸೈನ್ಸ್ ಹಾಕಿನೇ ದೊಡ್ಡ ದೊಡ್ಡದಾಗಿ ಮಾಡ್ಕೋತ ಹೋಗ್ಬೋದು ರಂಗೋಲಿನ. ಈಗ ಇದು ನಾನು ಇದು ಏನು ಕಟ್ಟಿಗೆ ಕಲರ್ ಐತಿ, ಅದ್ರ ಮೇಲೆ ಈ ಅಲ್ಲ ಒಂಥರ ಬ್ರೌನ್ ಕಲರ್ ಕಾಣ್ತಾ ಇಲ್ಲಲ್ಲ, ಅದಕ್ಕೆ ನಾ ಇದನ್ನ ಹೈಲೈಟ್ ಮಾಡ್ಲಿಕ್ಕೆ ಮಿಡಲ್ ಒಂದ್ ಸ್ವಲ್ಪ ವೈಟ್ ಹಾಕ್ಬಿಡ್ತೀನಿ, ಮತ್ತೆ ಅದು ಹೈಲೈಟ್ ಆಗ್ತದೆ. ಈಗ ನೋಡಿ ಹೇಗೆ ಹೈಲೈಟ್ ಆಗ್ತಾ ಇದೆ. ಇವಾಗ ವೈಟ್ ಮೇಲೆ ಇದನ್ನ ಬ್ರೌನ್ ಹಾಕಿದ್ನಲ್ಲ, ಈಗ ಬ್ರೌನ್ ಮೇಲೆ ವೈಟ್ ಹಾಕ್ತಾ ಇದ್ದೀನಿ. I hope ಎಲ್ಲರಿಗೂ ನನ್ನ ಡಿಸೈನ್ಸ್ ರಂಗೋಲೀಸು ಇಷ್ಟ ಆಗಿದಾವ ಅನ್ಕೊಂತೀನಿ. ಇಷ್ಟ ಆದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಯಾರಿಗಾದ್ರೂ ಇಷ್ಟ ಆಯ್ತಂದ್ರೆ, ರಂಗೋಲಿ ಕಲಿಯೋಕೆ ಇಷ್ಟಪಡ್ತಿದ್ರೆ, ಸಿಂಪಲ್ ಸಿಂಪಲ್ ರಂಗೋಲಿಗಳನ್ನ ಹೇಗೆ ಹಾಕಬೇಕು ಅಂತ ಇಷ್ಟಪಟ್ಟಿದ್ರೆ ಮಾಡೋದಾದ್ರೆ ದಯವಿಟ್ಟು ಹಾಕಿ. ಹಾಗೆ ನಮ್ಗೆ ಟೈಮ್ ಇಲ್ಲ, ಈ ಫೆಸ್ಟಿವಲ್ ಸೀಸನ್ ಅಲ್ಲಿ ಕೆಲಸ ಮಾಡೋದು ಸಾಕಾಗ್ತದೆ, ನನಗೆ ರೆಡಿ ರಂಗೋಲಿ ಇದ್ರೆ ಹೇಳ್ತೀರಿ ಅಂದ್ರೆ ಕಮೆಂಟ್ ಮಾಡಿ ರೆಡಿ ರಂಗೋಲಿ ಅಂತ. ನಾನು ನಿಮಗೆ ಸಾಕಷ್ಟು ಆಪ್ಷನ್ಸ್ ಇದಾವೆ, ಅದನ್ನ ನಿಮ್ಗೆ ಕಳಿಸ್ತೀನಿ. ನೀವು ಖಂಡಿತ ಅದನ್ನ ಪರ್ಚೇಸ್ ಮಾಡ್ಬೋದು ನನ್ನ ಕಡೆಯಿಂದ. ಧನ್ಯವಾದಗಳು, ನಮಸ್ಕಾರ.